ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ಕೋಲ್ಡ್ ಏನಾದರೂ ಆಗಿದ್ರೆ ನಿಮಗೆ ಈ ರೆಮಿಡಿನ ಟ್ರೈ ಮಾಡಿ, ತುಂಬ ಬೇಗ ನಿವಾರಣೆ ಆಗಿಬಿಡುತ್ತೆ. ಎಷ್ಟೊಂದು ಸಲ ತುಂಬ ಜಾಸ್ತಿ ನೆಗಡಿ ಆಗಿಬಿಟ್ಟಿರುತ್ತೆ, ಗಂಟ್ಲು ನೋವಿರುತ್ತೆ, ಗಂಟ್ಲಲ್ಲೆಲ್ಲ ಇನ್ಫೆಕ್ಷನ್ ಆಗಿರುತ್ತೆ, ನಾಲ್ಗೆಗೇನು ರುಚಿನೇ ಸಿಗ್ತಾ ಇರೋದಿಲ್ಲ. ಈ ರೀತಿ ಸಮಸ್ಯೆ ಎಲ್ಲ ಆದಾಗ ಈ ಸಿಂಪಲ್ ರೆಮಿಡಿನ ಟ್ರೈ ಮಾಡಿ ಸ್ನೇಹಿತರೆ, ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಒಂದು ಸ್ಪೂನಷ್ಟು ಹುರಿಗಡಲೆಯನ್ನು ತಗೊಂಡು ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಅವಲಕ್ಕಿಯನ್ನು ತಗೊಳ್ಳಿ. ಪೇಪರ್ ಅವಲಕ್ಕಿ ಆದರೂ ಪರವಾಗಿಲ್ಲ, ಗಟ್ಟಿ ಅವಲಕ್ಕಿ ಆದರೂ ಪರವಾಗಿಲ್ಲ, ನಿಮ್ಮ ಮನೇಲಿ ಯಾವ ಅವಲಕ್ಕಿ ಇರುತ್ತೋ ಅದನ್ನು ತಗೊಳ್ಳಿ. ಒಂದು ಸ್ಪೂನಷ್ಟು ನೀವು ಹುರಿಗಡಲೆಯನ್ನು ಬಿಸಿ ಮಾಡಿಕೊಂಡು ಅದ್ರ ಒಳಗಡೆ ಒಂದು ಸ್ಪೂನಷ್ಟು ಅವಲಕ್ಕಿಯನ್ನು ಹಾಕ್ಬಿಟ್ಟು ನೀವು ಅದನ್ನು ಚೆನ್ನಾಗಿ ಅಗದು ತಿನ್ನಬೇಕು. ಎರಡನ್ನು ಚೆನ್ನಾಗಿ ಅಗದು ತಿನ್ನಬೇಕು. ನಂತರ 1 ಗಂಟೆಗಳ ತನಕ ನೀವು ಏನನ್ನು ಸೇವನೆ ಮಾಡಬಾರ್ದು, ಅಂದರೆ ನೀರು ಏನನ್ನೂ ಕೂಡ ಸೇವನೆ ಮಾಡಬಾರ್ದು. 1 ಅವರ್ವರೆಗೂ ನೀರು ಕೂಡ ಕುಡಿಬಾರ್ದು. ಆವಾಗ ನಿಮಗೇನು ಗಂಟ್ಲಲ್ಲಿ ಇನ್ಫೆಕ್ಷನ್ಸ್ ಆಗಿರುತ್ತೆ, ಗಂಟ್ಲು ನೋವಿರುತ್ತೆ, ಮತ್ತು ಏನು ಕಫ ಎಲ್ಲ ಆಗ್ತಿರುತ್ತೆ, ತುಂಬ ನೆಗಡಿ ಏನಾಗಿರುತ್ತೆ, ಅದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಬಾಯಿಯಲ್ಲಿ ಏನು ರುಚಿ ಎಲ್ಲ ಹೊರಟೋಗ್ಬಿಟ್ಟಿರುತ್ತೆ, ಬಾಯಿ ಒಂಥರ ಮರಗಟ್ಟದಂಗೆ ಆಗ್ಬಿಟ್ಟಿದೆ ಅಂತ ತುಂಬ ಜನ ಹೇಳ್ತಿರ್ತಾರೆ, ಅದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ತುಂಬ ಸಿಂಪಲ್ ಆಗಿದೆ, ಒಳ್ಳೆ ರಿಸಲ್ಟ್ ಸಿಗುತ್ತೆ, ಟ್ರೈ ಮಾಡಿ. ಅವಲಕ್ಕಿಯನ್ನು ಬಿಸಿ ಮಾಡೋ ಅವಶ್ಯಕತೆ ಇಲ್ಲ, ಆ ಹುರಿಗಡಲೆಯನ್ನು ಮಾತ್ರ ಸ್ವಲ್ಪ ಬಿಸಿ ಮಾಡ್ಕೋಬೇಕಷ್ಟೆ. ಎರಡನ್ನೂ ಒಂದೊಂದು ಸ್ಪೂನ್ ತೊಗೊಂಡು ತಿಂದರೆ ಆಯಿತು, ಈ ಸಮಸ್ಯೆ ನಿವಾರಣೆ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವೀಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡಿ ಸಪೋರ್ಟ್ ಮಾಡಿ. Thank you. ಹಾಗೆ ತುಂಬ ಜನಕ್ಕೆ ಕೂದಲು ಉದುರುವ ಸಮಸ್ಯೆ ಇರುತ್ತೆ, ಬಿಳಿ ಕೂದಲು ಸಮಸ್ಯೆ ಮತ್ತು ಕೂದಲು ತುಂಬ ರಫ್ ಆಗಿರುತ್ತೆ. ನಿಮ್ಮ ಕೂದಲಿನ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡುವಂತಹ ಒಂದು ಹರ್ಬಲ್ ಹೇರ್ ಆಯಿಲನ್ನು ನಾವೇ ಮನೆಯಲ್ಲಿ ಪ್ರಿಪೇರ್ ಮಾಡಿದ್ವಿ. ಈಗಾಗಲೇ ಸಾಕಷ್ಟು ಜನ ತೊಗೊಂಡು ಬಳಸ್ತಿದ್ದಾರೆ, ಎಲ್ರಿಗೂ ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನಿಮಗೂ ನಮ್ಮ ಹೇರ್ ಆಯಿಲ್ ಬೇಕಂದರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ ಮುಖಾಂತರ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಸ್ನೇಹಿತರೆ. Thank you.